ದ್ರೌಪದಿ ಅತಿಲೋಕ ಸುಂದರಿ, ಪಾಂಚಾಲ ರಾಜ್ಯದ ರಾಜ ದ್ರುಪದ ಮಾಡಿದ ಯಜ್ಞದಿಂದ ಜನಿಸಿದವಳು ಆಕೆ. ದ್ರೌಪದಿ ಅತ್ಯಂತ ಕಾಂತಿಯುಕ್ತಳಾಗಿದ್ಲು. ಆಕೆ ಜನಿಸಿದಾಗ್ಲೇ ಈಕೆ ಭವಿಷ್ಯದಲ್ಲಿ ದೊಡ್ಡ ಬದಲಾವಣೆಯನ್ನ ತರುತ್ತಾಳೆ ಅಂತ ಅಶರೀರ ವಾಣಿ ನುಡಿದಂತಾಯಿತು. ಇನ್ನು ಈಕೆ ವಯಸ್ಕ ಹುಡುಗಿಯಂತೆ ಅಗ್ನಿಯಿಂದ ಎದ್ದು ಬರ್ತಾಳೆ. ಈಕೆಯ ಚಲುವಿಗೆ ಸರಿಸಾಟಿಯೇ ಇರಲ್ಲ. ದ್ರೌಪದಿ ತನ್ನ ಹಿಂದಿನ ಜನ್ಮದಲ್ಲಿ ಶಿವನನ್ನ ಕಠಿಣ ತಪಸ್ಸನ್ನ ಮಾಡ್ತಾಳೆ. ಈ ವೇಳೆ ಆಕೆಯ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ಏನು ವರಬೇಕು ಮಗು ಅಂತ ಕೇಳ್ತಾನೆ. ಆಗ ದ್ರೌಪದಿ ಆತನಲ್ಲಿ ತನಗೆ ಸದಾಚಾರ, ಅತ್ಯುತ್ತಮ ಬಿಲ್ಲುಗಾರ, ಅತ್ಯಂತ ಶಕ್ತಿಶಾಲಿ, ಸುಂದರ ಮತ್ತು ತಾಳ್ಮೆಯುಳ್ಳ ಪತಿಯನ್ನ ಕರುಣಿಸು ಅಂತ ವರವನ್ನ ಬಿಡ್ತಾಳೆ. ಆದ್ರೆ ಶಿವ ಈ ಎಲ್ಲ ಗುಣಗಳನ್ನ ಒಬ್ಬನಲ್ಲಿ ಕಾಣಲು ಸಾಧ್ಯವಿಲ್ಲ, ಬದಲಾಗಿ ನಿನಗೆ ಈ ಐದು ಗುಣವುಳ್ಳ ಐದು ಗಂಡಂದಿರು ಸಿಗಲೆಂದು ಆಶೀರ್ವದಿಸಿದ್ದಾನೆ. ಅದರ ಫಲವೇ ಹೀಗೆಲ್ಲ ಆಗಲು ಕಾರಣವೆಂದು ಕುಂತಿಗೆ ಶ್ರೀಕೃಷ್ಣ ತಿಳಿ ಹೇಳ್ತಾನೆ. ಮತ್ತೊಂದು ಕಡೆ ಕುಂತಿಯ ಮಗ ಯುಧಿಷ್ಠಿರ, ಅರ್ಜುನ, ಭೀಮ ಮತ್ತು ಮಾತ್ರಿಯ ಮಗ ನಕುಲ ಮತ್ತು ಸಹದೇವ, ಹೀಗೆ ಐದು ಜನ ಪತಿಯರನ್ನ ದ್ರೌಪದಿ ಪಡಿತಾಳೆ. ಪಾಂಡವರು ಸಹ ಸುಭದ್ರೆ, ಭೀಮ, ಹಿಡಂಬೆಯಂತಹ ಇತರ ಸ್ತ್ರೀಯರನ್ನ ಮದುವೆಯಾಗಿದ್ರು. ಆದ್ರೆ ಎಲ್ಲ ಸಹೋದರರು ದ್ರೌಪದಿಯ ಬಗ್ಗೆ ವಿಶೇಷವಾದ ವಾತ್ಸಲ್ಯವನ್ನ ಹೊಂದಿದ್ರು.